ನೀವು ನೋಡ್ತಾ ಇದ್ರ VVC news, ನಾನು ಸ್ವಾಗತ. ಕಳೆದೊಂದು ದಿವಸದ ಹಿಂದೆ VVC ವಾಹಿನಿಯಲ್ಲಿ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಅರಸೀಕೆರೆ ತಾಲೂಕಿನ ಗಂಡಸಿ ಹೋಬಳಿಯಲ್ಲಿ ಬರ್ತಕ್ಕಂಥ ಕುಡುಗುಂದಿ ಅಂತಕ್ಕಂಥ ಗ್ರಾಮ, ಮಾನ್ಯ ಅರಸೀಕೆರೆಯ ಶಾಸಕರಾದಂಥ ಶಿವಲಿಂಗೇಗೌಡರ ಸ್ವಕ್ಷೇತ್ರ. ಇಲ್ಲಿ ಓರ್ವ ಮಹಿಳೆ ತಾವು ಜಮೀನಿನಲ್ಲಿ ಕೆಲಸ ಮಾಡಿಕೊಂಡು ಗಂಡ ಇಲ್ಲದಿದ್ದರೂ ಕೂಡ ಮಕ್ಕಳನ್ನ ಅವ್ರಿಗೆ ಯಾವುದೇ ಕೊರತೆ ಬರದಂತೆ ಅವರನ್ನ ಸಾಕಿ ವಿದ್ಯಾಭ್ಯಾಸವನ್ನ ಕೊಡಿಸ್ತಾ ಇರ್ತಾರೆ. ಆದ್ರೆ ದಿಢೀರಂತ ಆಗಸ್ಟ್ 1ನೇ ತಾರೀಕು ಮಗಳು ಮನೆಯಿಂದ ನಾಪತ್ತೆ ಆಗ್ತಾಳೆ. ಈ ಸಂದರ್ಭದಲ್ಲಿ ಸಹಜವಾಗಿ ಆ ಒಬ್ಬಂಟಿ ಹೆಣ್ಣು ಮಗಳಾಗಿರ್ತಕ್ಕಂಥ ತಾಯಿಗೆ ಸಹಜವಾದ ಆತಂಕವಾಗುತ್ತೆ. ಎಲ್ಲ ಕಡೆ ಹುಡುಕ್ತಾರೆ, ನೋಡ್ತಾರೆ. ಆಗ ಮಾಹಿತಿ ಗೊತ್ತಾಗುತ್ತೆ, ಅವರ ಮನೆಯ ಒಂದಿಷ್ಟು ದೂರದಲ್ಲೇ ಇದ್ದಂಥ ಮಿಥುನ್ ಅಂತಕ್ಕಂಥ ಓರ್ವ 30 ವರ್ಷದ ಯುವಕ ಇವರ ಪುತ್ರಿ 13 ವರ್ಷದ 8ನೇ ತರಗತಿ ಓದ್ತಾ ಇರ್ತಕ್ಕಂಥ ಮಗಳನ್ನ ಅಪಹರಿಸಿಕೊಂಡು ಕರ್ಕೊಂಡು ಹೋಗಿದ್ದಾನೆ. ಪ್ರೀತಿ, ಪ್ರೇಮ, ಮತ್ತೊಂದು ಇನ್ನೊಂದು ಇವೆಲ್ಲವೂ ಅದರೊಳಗಡೆ ಇನ್ಕ್ಲೂಡ್ ಆಗಿತ್ತು. ಇದಾದ ನಂತರ ಪೊಲೀಸ್ ಠಾಣೆಗೆ ದೌಡಾಯಿಸ್ತಾರೆ. ಪೊಲೀಸ್ ಠಾಣೆಗೆ ದೌಡಾಯಿಸಿ ಆಗಸ್ಟ್ 1ನೇ ತಾರೀಕು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಬರ್ಕೊಡ್ತಾರೆ, ನನ್ನ ಮಗಳು ಇಂಥದ್ದು ಇಂಥ ದಿವಸ ಇಂಥ ಕಡೆಯಿಂದ ಇಂಥವರೇ ಕರ್ಕೊಂಡು ಹೋಗಿದ್ದಾರೆ ಅಂತೆಲ್ಲ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಬಟ್ ಪೊಲೀಸರು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಅದಾದ ನಂತರ ನಿರಂತರವಾಗಿ ಈ ಮಹಿಳೆಯ ಕುಟುಂಬಸ್ಥರು ಇವರೆಲ್ಲ ಪೊಲೀಸ್ ಠಾಣೆಗೆ ಹೋಗಿ, ಸಾರ್ ಸಿಕ್ಕಿದ್ಲ ಮಗಳು, ಮಗಳು ಇವತ್ತು ಸಿಕ್ಕಿದ್ಲ ಸಾರ್, ಮಗಳು ಸಿಕ್ಕಿದ್ಲ ಸಾರ್ ಅಂತ ಕೇಳಕ್ ಹೋದ್ರೆ ಪೊಲೀಸರು ಪೋಷಕರ ವಿರುದ್ಧವೇ, ಏ ಎಷ್ಟ್ ಸಲ ಬರ್ತೀರಿ ನೀವು, ಇನ್ನೊಂದ್ಸಲಿ ಬಂದ್ರೆ ನಿಮ್ಮೇಲೆ ಕಂಪ್ಲೇಂಟ್ ಮಾಡ್ಬಿಡ್ತೀವಿ, ನೀವೇ ಕಳ್ಸಿದಿರಿ ನಿಮ್ಮ ಮಗಳನ್ನ, ಈ ತರ ಉಡಾಫೆಯ ಹೊಟ್ಟೆ ತುಂಬಿದ ಮಾತುಗಳನ್ನ ಆಡ್ತಿರ್ತಾರೆ. ಇವತ್ತು ಬರಬಹುದು, ನಾಳೆ ಬರಬಹುದು, ನಾಡಿದ್ದು ಬರಬಹುದು ಅನ್ನೋ ನಿರೀಕ್ಷೆಯಲ್ಲಿ ಇದ್ದ ತಾಯಿ ಕಣ್ಣೀರಿಗೆ ಕೊನೆ ಸಿಗಲಿಲ್ಲ, ನೊಂದು ಹೋಗ್ತಾರೆ. ಕೊನೆಗೆ ಏನ್ ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಹಾಸನದ ನಮ್ಮ VVC ವಾಹಿನಿಗೆ ಬರ್ತಾರೆ. ಅರಸೀಕೆರೆಯ ಸಮಾಜ ಸೇವಕರು ನಾಗೇಶ್ ಅಂತಕ್ಕಂಥವ್ರು ಅವ್ರನ್ನ ಕರ್ಕೊಂಡು ನಮ್ಮ ವಾಹಿನಿಗೆ ಬರ್ತಾರೆ. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಯಲ್ಲಿ ವಿಸ್ತಾರವಾದ ವರದಿಯನ್ನು ಕೂಡ ನಾವು ಪ್ರಸಾರವನ್ನ ಮಾಡಿದ್ವಿ. ಆ ತಾಯಿ ತಮ್ಮ ಅಳಲನ್ನ ತೋಡ್ಕೊಂಡ್ರು, ಆಗಿರುವ ಸಮಸ್ಯೆ ಏನು, ಇದರ ಹಿಂದೆ ಯಾರಿರಬಹುದು, ಯಾಕೆ ಹಿಂಗಾಗ್ತಾ ಇದೆ. ಅಂಡ್ ಈ ಪ್ರಕರಣದಲ್ಲಿ ಮತ್ತೊಂದು ಲೂಪ್ ಹೋಲ್ ನಮಗೆ ಪೊಲೀಸ್ ಇಲಾಖೆದು ಕಾಣಿಸ್ತಾ ಇದ್ದಿದ್ದೇನು ಅಂತ ಅಂದ್ರೆ, ಆ ಯುವಕ ಯುವತಿ ಎಲ್ಲೋ ಮನೆಯಿಂದ ಹೊರ ಹೋಗಿ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡು ಗೊತ್ತಿಲ್ಲದೆ ಇರೋ ಸ್ಥಳದಲ್ಲಿ ಇರಲಿಲ್ಲ. ಬದಲಾಗಿ ಅವರು ಫೋನ್ ಸಂಪರ್ಕದಲ್ಲಿದ್ರು. ಆ ಗ್ರಾಮದ ಬೇರೆ ಬೇರೆಯವರೊಟ್ಟಿಗೆ ಫೋನ್ನಲ್ಲಿ ಮಾತನಾಡ್ತಾ ಇದ್ರು ಇಬ್ರು ಕೂಡ. ನಾವು ಆ ಹುಡುಗ ಪೊಲೀಸರಿಗೆ ಓಪನ್ ಚಾಲೆಂಜ್ ಹಾಕಿದ್ದ, ನಾವು ಬೆಂಗಳೂರಲ್ಲಿದ್ದೀನಿ, ಓಲಾ ಊಬರ್ ಓಡಿಸ್ಕೊಂಡಿದ್ದೀನಿ, ತಾಕತ್ತಿದ್ರೆ ಬಂದು ಪೊಲೀಸರು ನನ್ನ ಹಿಡ್ಕೊಳ್ಳಿ ಅಂತಕ್ಕಂಥ ಮಾತು ಹೇಳಿದ್ರು. ಆದ್ರೂ ಕೂಡ ಪೊಲೀಸರಿಗೆ ಅದೇನೋ ರೋಷ ಆವೇಶ ಬರ್ಲಿಲ್ಲ, ಇದು ನೋಡಿದ್ರು ಬಂದಿರ್ಲಿಲ್ಲ. ಆ ಯುವತಿಯು ಕೂಡ ಅದನ್ನೇ ಹೇಳ್ತಾ ಇದ್ಲು. ಯುವತಿ ಅಲ್ಲ, ಬಾಲಕಿ ಅಂತ ಕರಿಬೇಕು ನಾವು, 13 ವರ್ಷ.
ಬಾಲಕಿಯು ಕೂಡ ನಾನು ಇವ್ರನ್ನೇ ಪ್ರೀತಿಸಿ ಮದುವೆ ಆಗ್ತಾ ಇದ್ದೀನಿ ಅಂಡ್ ಎಲ್ಲವನ್ನು ಕೂಡ ಅವ್ನು ಫೀಡ್ ಮಾಡ್ತಾ ಇದ್ದ. ಪಕ್ಕದಲ್ಲಿ ಕೂತ್ಕೊಂಡು ಫೋನಲ್ಲಿ ಮಾತಾಡ್ಬೇಕಾದ್ರೆ ನೀವು ಆಡಿಯೋನ ಮೊನ್ನೆ ಕೇಳಿಸ್ಕೊಂಡಿದ್ರೆ ನಿಮಗೆ ಗೊತ್ತಾಗುತ್ತೆ ಸುದ್ದಿಯಲ್ಲಿ. ಅವನು ಹೇಳ್ದಂಗೆ ಈ ಬಾಲಕಿಯು ಕೂಡ ಕೇಳ್ಕೊಂಡು ಇಬ್ರು ಅಂತಂದ್ರೆ ಇಬ್ರು ಒಪ್ಪಂದದ ಮೇಲೆ ಹೋಗಿದ್ದೀವಿ, ನಾವು ಮದುವೆ ಆಗ್ತೀವಿ ಅನ್ನೋ ತರ ಮಾತಾಡ್ತಾ ಇದ್ರು. ಆದ್ರೆ ಈ ಪ್ರಕರಣದಲ್ಲಿ ಆ ಬಾಲಕಿಗೆ ಇನ್ನೂ ಕೂಡ 13 ವರ್ಷ, ಆಕೆ ಇನ್ನೂ ಕೂಡ 18 ವರ್ಷ ತುಂಬಿಲ್ದೇ ಇರೋದ್ರಿಂದ ಸ್ವಇಚ್ಛೆಯಿಂದ ನಿರ್ಧಾರವನ್ನ ತೆಗೆದುಕೊಳ್ತಕ್ಕಂಥ ವಯಸ್ಸಲ್ಲ, ಕಾನೂನು ಕೂಡ ಅದಕ್ಕೆ ಒಪ್ಪೋದಿಲ್ಲ. ಹೀಗಾಗಿ ಇವತ್ತು ಆ ಬಾಲಕಿಯನ್ನ ರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಹಾಗೂ ಮಗಳು ಮನೆಗೆ ವಾಪಸ್ ಬರಬೇಕು ಅನ್ನೋದು ಆ ತಾಯಿಯ ಬೇಡಿಕೆ ಆಗಿತ್ತು. ವಾಹಿನಿಯಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಆ ಕುಟುಂಬಕ್ಕೆ ನಾನು ಆ ಕ್ಷಣದಲ್ಲೇ ಒಂದು ಭರವಸೆಯನ್ನ ಕೊಟ್ಟಿದ್ವಿ, ನಾವು ನಿಮ್ಮ ಪರವಾಗಿರ್ತೀವಿ, ಪೊಲೀಸ್ ಇಲಾಖೆ ಮುಂದಿನ 24 ಗಂಟೆ ಒಳಗಡೆ ಅವರಿಬ್ಬರನ್ನ ರಕ್ಷಣೆ ಮಾಡಿ, ಬಾಲಕಿಯನ್ನ ರಕ್ಷಣೆ ಮಾಡಿ, ಯಾರು ಆರೋಪಿ ಇದ್ದಾನೆ ಮಿಥುನ್ ಅಂತಕ್ಕಂಥವನು ಆತನ್ನ ಕರ್ಕೊಂಡು ಬರಬೇಕು, ಬರದೇ ಇದ್ದಲ್ಲಿ ಇದರ ಬಗ್ಗೆ ಒಂದು ಅಭಿಯಾನವನ್ನೇ ಪ್ರಾರಂಭ ಮಾಡೋಣ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ವಿ. ಸುದ್ದಿ ಬಿತ್ತರವಾದ 24 ಗಂಟೆ ಅಲ್ಲ, ಒಂದು 20 ಗಂಟೆ ಒಳಗಡೆನೆ ಪೊಲೀಸರು ಕಾರ್ಯಪ್ರವೃತ್ತರಾಗಿ 8 ದಿನಗಳಿಂದ ಮೈ ಮರೆತು ಕಣ್ಣು ಮುಚ್ಚಿ ಕುಳಿತ ಪೊಲೀಸರು ದಿಢೀರಂತ ತೀವ್ರ ಕಾರ್ಯಪ್ರವೃತ್ತರಾಗಿ ಬಾಲಕಿಯನ್ನು ರಕ್ಷಣೆ ಮಾಡಿ ಯುವಕನನ್ನು ಜೊತೆಲಿ ಇಬ್ರನ್ನು ಕೂಡ ಕರ್ಕೊಂಬಂದಿದ್ದಾರೆ. ಏನು ಇವರೇನೋ ಹುಡ್ಕೊಂಡು ಕರ್ಕೊಂಬಂದಿಲ್ಲ, ಸುದ್ದಿ ಪ್ರಸಾರ ಆದ ಮೇಲೆ ಆ ಸುದ್ದಿಯನ್ನು ನೋಡಿದವ್ರು ಯಾರೋ ಪಾಷಾ ಅಂತನೋ ಸಮಥಿಂಗ್ ಅವರು ಒಂದು KSRTC ಬಸ್ಸಲ್ಲಿ ಸಂಚಾರ ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಈ ಮಿಥುನ್ ಮತ್ತೆ ಬಾಲಕಿ ಇಬ್ರು ಕೂಡ ಬೆಂಗಳೂರಿನಿಂದ ಧರ್ಮಸ್ಥಳಕ್ಕೆ KSRTC ಬಸ್ಸಲ್ಲಿ ಹೋಗ್ತಾ ಇರ್ತಾರೆ. ಏ ನೆನ್ನೆ VVC ಟಿವಿಲಿ ನೋಡಿದ್ವಲ್ಲಪ್ಪ, ಫೋಟೋ ಬರ್ತಾ ಇತ್ತಲ್ಲ, ಇವನೇ ಅಲ್ವಾ ಅಂದ್ಕೊಂಡು ಚನ್ನರಾಯಪಟ್ಟಣ ಪೊಲೀಸರಿಗೆ ಫೋನ್ ಮಾಡಿದ್ದಾರೆ. ಸಾರ್ ಹಿಂಗೆ ನೆನ್ನೆ ಟಿವಿಲಿ ಬಂತಲ್ಲ, ಅವರಿಬ್ರು ಇಲ್ಲಿ ಬಸ್ಸಲ್ಲಿ ಇದ್ದಾರೆ ಸಾರ್ ಅಂತ. ಆಗ ಪೊಲೀಸರು ಅಷ್ಟೊತ್ತಿಗಾಗಲೇ ನಮ್ಮ ವಾಹಿನಿಯಲ್ಲಿ ಸುದ್ದಿಯನ್ನ ಪ್ರಸಾರ ಮಾಡಿ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ, ಯಾರು ಬೆಂಗಳೂರು ಮಟ್ಟದ ಮೇಲಧಿಕಾರಿಗಳು ಅವರೆಲ್ಲರಿಗೂ ಗಮನಕ್ಕೆ ತರುವ ಕೆಲಸವನ್ನ ಮಾಡಾಗಿತ್ತು. ಹೀಗಾಗಿ ಅವರನ್ನ ಆದಷ್ಟು ಬೇಗ ರಕ್ಷಣೆ ಮಾಡಬೇಕು ಅಂತಕ್ಕಂಥ ಒಂದು ಸೂಚನೆಯನ್ನು ಕೂಡ ಪೊಲೀಸರು ಕೊಟ್ಟಿದ್ರಿಂದ ಚನ್ನರಾಯಪಟ್ಟಣ ಪೊಲೀಸರು ಆ ಪ್ರಕರಣನ ತಡೆಯಪ್ಪ ಬಂದ್ಬಿಡ್ತೀವಿ ಅಂತ ಹೋಗಿ ಚನ್ನರಾಯಪಟ್ಟಣದಲ್ಲಿ ಬಸ್ ಸ್ಟ್ಯಾಂಡಿಗೆ ಬರ್ತಿದ್ದಂತೆ ಹೋಗಿ ಇಬ್ಬರನ್ನು ಕೂಡ ಕರ್ಕೊಂಡು ಜೀಪಲ್ಲಿ ಕೂರಿಸ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ. ಅದಾದ ಮೇಲೆ ಗಂಡಸಿ ಪೊಲೀಸರು 8 ದಿವಸದಿಂದ ಕುಟುಂಬಸ್ಥರಿಗೆ ಆವಾಜ್ ಹಾಕಿ ಕಳಿಸ್ತಾ ಇದ್ರಲ್ಲ, ಆಮೇಲೆ ಚನ್ನರಾಯಪಟ್ಟಣ ಪೊಲೀಸ್ ಠಾಣೆಯಿಂದ ಹೋಗಿ ಗಂಡಸಿ ಪೊಲೀಸರು ಅವರಿಬ್ರು ಕರ್ಕೊಂಬಂದು ಸ್ಟೇಷನ್ ಅಲ್ಲಿ ಕೂರಿಸ್ಕೊಂಡು ವಿಚಾರಣೆ ಮುಂದುವರಿಸಿದ್ದಾರೆ. ಇನ್ನು ಸಹಜವಾಗಿ ಪ್ರಕ್ರಿಯೆ ಮುಂದುವರಿಯುತ್ತೆ. ಬಾಲಕಿಯನ್ನ ಏನು ಬಾಲಕಿಯರ ರಕ್ಷಣೆ ಒಂದು ಸಾಂತ್ವನ ಕೇಂದ್ರ ಇರುತ್ತೆ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಮಿಥುನ್ ಅಂತಕ್ಕಂಥವನು, ಆತನ ಮೇಲೆ ಈಗ ಅಪಹರಣ ಪ್ರಕರಣವೇ ದಾಖಲಾಗುತ್ತೆ ಕುಟುಂಬಸ್ಥರು ಕೊಟ್ಟ ಪ್ರಕಾರ. ಆತನ ವಿರುದ್ಧ ಯಾವ ಕ್ರಮ ತಗೊಳ್ತಾರೆ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ ಮಿಥುನ್ ಅಂತಕ್ಕಂಥವನಿದ್ದಾರೆ, ಇಂಥ ಅಲ್ಲಿ ಸ್ಥಳೀಯ ಶಾಸಕರಾದಂಥ ಶಿವಲಿಂಗೇಗೌಡರ ಕೃಪಾ ಕಟಾಕ್ಷ ದೇವರ ಮೇಲೆ. ಅದೇ ಕಾರಣಕ್ಕೆ 8 ದಿವಸಗಳಿಂದ ಪೊಲೀಸರು ಈ ತರ ಪ್ರಕರಣವನ್ನ ಭೇದಿಸದೆ ಕಣ್ಮುಚ್ಚಿ ಕುಳಿತಿದ್ರು ಅಥವಾ ನಿರ್ಲಕ್ಷ್ಯ ವಹಿಸ್ತಾ ಇದ್ರು ಅಂತಕ್ಕಂಥ ಒಂದಿಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇದಾವೆ. ಇದಕ್ಕೆ ಪುಷ್ಟಿ ನೀಡುವಂತೆ 8 ದಿವಸ ಪೊಲೀಸರು ಎಲ್ಲ ಸಾಕ್ಷ್ಯಾಧಾರ ಇತ್ತು, ಫೋನ್ ಟ್ರ್ಯಾಪ್ ಮಾಡ್ಬೋದಾಗಿತ್ತು, ಫೋನಲ್ಲಿ ಮಾತಾಡ್ತಾ ಇದ್ರು, ನಾನು ಬೆಂಗಳೂರಲ್ಲಿ ಇದ್ದೀನಿ ಅಂತ ಹೇಳ್ತಾ ಇದ್ರು, ಕಂಪ್ಲೇಂಟ್ ಕೊಟ್ಟಿದ್ರು ಕೂಡ 8 ದಿವಸದವರೆಗೂ ಕ್ರಮ ತಗೊಂಡಿರ್ಲಿಲ್ಲ. ಸದ್ಯ ಈಗ ಸಿಕ್ಕಿದ್ದಾರೆ, ಮುಂದೆ ಯಾವ ರೀತಿ ಕ್ರಮ ತೆಗೆದುಕೋಬೇಕಾಗುತ್ತೆ. ನಾವ್ ಹೇಳ್ತಾ ಇರ್ತಕ್ಕಂಥದ್ದು ಏನೋ ಮಾಡ್ಬಿಟ್ಟಿದೀವಿ ನಾವು, ನಮ್ ಸುದ್ದಿ ಆದ ತಕ್ಷಣ ಹಿಡ್ಕೊಂಬಂದ್ಬಿಟ್ಟಿದ್ದಾರೆ ಮತ್ತೊಂದು ಇನ್ನೊಂದು ಅನ್ನೋದಕ್ಕಿಂತ ಆ ಕುಟುಂಬ 8 ದಿವಸಗಳಿಂದ ಆ ಕುಟುಂಬ ಕಣ್ಣೀರು ಹಾಕ್ತಾ ಇತ್ತಲ್ಲ, ನಮ್ಮ ಸುದ್ದಿ ಪ್ರಸಾರ ಆದ್ಮೇಲೆ ಆ ತಾಯಿಗೊಂದು ಸಮಾಧಾನ, ಅದು ನಮ್ಮ ವಾಹಿನಿಯಿಂದ ಸಿಕ್ತು ಅನ್ನಕ್ಕಂಥದ್ದು ನಮ್ಗೊಂದು ಸಮಾಧಾನ. ಹೀಗಾಗಿ ಒಟ್ಟಿನಲ್ಲಿ at the end of the day 8 ದಿನಗಳಿಂದ ಪೊಲೀಸರು ಕೈಕಟ್ಟಿ ಕುಳಿತಿದಂತ, ಕಣ್ಮುಚ್ಚಿ ಕುಳಿತಿದಂತ ಪೊಲೀಸರು ಕಾರ್ಯಪ್ರವೃತ್ತರಾಗಿ ಸುದ್ದಿ ಬಿತ್ತರವಾದ 24 ಗಂಟೆ ಒಳಗಡೆ ಅವರನ್ನ ರಕ್ಷಣೆ ಮಾಡಿದ್ದಾರೆ. ಬಾಲಕಿಯನ್ನ, ಯುವಕನನ್ನು ಕೂಡ ಸದ್ಯ ವಶಕ್ಕೆ ಪಡ್ಕೊಂಡಿದ್ದಾರೆ. ಇನ್ನಾದ್ರೂ ಪೊಲೀಸ್ ಇಲಾಖೆ ಸುದ್ದಿ ಮಾಡೋರ್ಗು ಕಾಯ್ಬೇಡ್ರಪ್ಪ, ಯಾವ್ದಾದ್ರು ಇಂಥ ಪ್ರಕರಣ ಬಂದ್ರೆ ತಾಯಿ ನೋವಿರುತ್ತೆ, ಮನೆಯವ್ರ ನೋವಿರುತ್ತೆ, ಕುಟುಂಬದ ನೋವಿರುತ್ತೆ, ದಯವಿಟ್ಟು ಈ ತರ ನಿರ್ಲಕ್ಷ್ಯನೋ ಮತ್ತೊಂದು ಒತ್ತಡಕ್ಕೆ ಒಳಗಾಗಬೇಡಿ. ನಾನು ನೆನ್ನೆನೂ ಕೂಡ ಅದನ್ನೇ ಹೇಳ್ತಾ ಇದ್ದೆ ಡಿಸ್ಕಷನ್ ಅಲ್ಲಿ, ದರ್ಶನ್ ಪ್ರಕರಣ ಆದಮೇಲೆ ಜನರು ಪೊಲೀಸ್ ಇಲಾಖೆ ಮೇಲೆ ಒಂದು ನಂಬಿಕೆ, ಇಂಥ ದೊಡ್ಡ ಸ್ಟಾರ್ ನಟನನ್ನೇ ಬಿಡಲಿಲ್ಲ ಕಾನೂನು, ನಾವ್ಯಾವ ಲೆಕ್ಕ ಅಂತಕ್ಕಂಥ ಒಂದು ನಂಬಿಕೆ, ಭಯ ಹುಟ್ಟಿದೆ ಪೊಲೀಸ್ ಇಲಾಖೆ ಮೇಲೆ. ಇಷ್ಟಾದ ಮೇಲೂ ನೀವು ಇಂಥ ಯಾವುದೋ ಚಿಕ್ಕ ಚಿಕ್ಕ ಪ್ರಕರಣಗಳಲ್ಲಿ ಈ ತರ ನಿರ್ಲಕ್ಷ್ಯ ಮಾಡಿ ನಿಮ್ಮ ಲೂಪ್ ಹೋಲ್ಸ್ ಇವನನ್ನ ತೋರ್ಸ್ಕೊಳಕ್ ಹೋಗ್ಬೇಡಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VVC TV, ಸತ್ಯದ ಕಡೆ ನಮ್ಮ ನಡೆ.